ನಮ್ಮ ಜಿಲ್ಲಾಧ್ಯಕ್ಷರಾದ ಶ್ರೀ ಬಸವರಾಜ ಜಾಬಶೆಟ್ಟಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಂಸದರಾದ ನಂತರ ಈ ಒಂದು ಮೊದಲ ಪ್ರತಿಭಟನೆಗೆ ಮಾನ್ಯ ಸಾಗರ್ ಖಂಡ್ರೆ ಅವರು ಆಗಮಿಸಿದ್ದಾರೆ. ಅವರಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾನು ಹಾರ್ದಿಕ ಸ್ವಾಗತ ಸುಸ್ವಾಗತ. ಈ ಸಂದರ್ಭದಲ್ಲಿ ಸ್ವಲ್ಪ ಸಮಯದಲ್ಲೇ ಈ ನಮ್ಮ ಒಂದು ಕರೆಗೆ ಒಗ್ಗಟ್ಟು ನಮ್ಮ ಕಾಂಗ್ರೆಸ್ನ ಎಲ್ಲ ಕಟ್ಟಾಳುಗಳು, ಜಿಲ್ಲಾ ಕಾಂಗ್ರೆಸ್ನ ಪದಾಧಿಕಾರಿಗಳು, ಬ್ಲಾಕ್ ಕಾಂಗ್ರೆಸ್ನ ಪದಾಧಿಕಾರಿಗಳು, ಮುಂಚೂಣಿ ಘಟಕದ ಪದಾಧಿಕಾರಿಗಳು, ಪಕ್ಷದ ಹಿರಿಯ ಮುಖಂಡರು, ಮಾಜಿ ಸಂಸದರಾದ ಶ್ರೀ ಲಕ್ಷ್ಮೀನಾಥ್ ಸೂರ್ಯವಂಶಿ ಅವರು, ಅವರಿಗೂ ಸ್ವಾಗತ ಕೋರ್ತೇನೆ. ನಮ್ಮ ಜಿಲ್ಲಾಧ್ಯಕ್ಷರಾದ ಬಸವರಾಜ ಜಾಬಶೆಟ್ಟಿ ಅವರು ಮತ್ತು ಕೆಪಿಸಿಸಿ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೋರುತ್ತಾ ಇವಾಗ ಮಾನ್ಯ ಅಧ್ಯಕ್ಷರು ಸ್ವಾಗತವನ್ನು ಕೋರಿ ಪ್ರಾಸ್ತಾವಿಕ ನುಡಿಯನ್ನು ಮಾತಾಡಬೇಕಾಗಿ ವಿನಂತಿ.
ಇವತ್ತಿನ ದಿವಸ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಈ ಒಂದು ಪ್ರತಿಭಟನೆ ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯ ನೇತೃತ್ವ ಇವತ್ತು ಸಾಗರ್ ಖಂಡ್ರೆ ಅವರು, MP ಅವರು, ಇದನ್ನೇನಾದ್ರೆ ಅವರ ನೇತೃತ್ವದಲ್ಲಿ ನಾವು ಈ ಒಂದು ಪ್ರತಿಭಟನೆ ನಾವು ಮಾಡ್ತಾ ಇದ್ದೇವೆ. ಆ ಪ್ರತಿಭಟನೆ ಎಲ್ಲ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಹಿರಿಯರು, ಮುಖಂಡರು, ಕಾರ್ಯಕರ್ತರು, ಮುಂಚೂಣಿ ಘಟಕದ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಕೆಪಿಸಿಸಿ ಎಲ್ಲಾ ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ಸಿನ ಎಲ್ಲಾ ಪದಾಧಿಕಾರಿಗಳು ಇಲ್ಲಿ ತಾವೆಲ್ಲ ಬಂದಿದ್ದೀರಿ. ತಮ್ಮೆಲ್ಲರಿಗೆ ನಾನು ಇನ್ನೊಂದ್ಸಲ ಸ್ವಾಗತವನ್ನು ಕೋರುತ್ತಾ, ಮಾಧ್ಯಮದ ಮಿತ್ರರು ಕೂಡ ಬಹಳ ಹೊತ್ತಿನಿಂದ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಕೂಡ ನಾ ಈ ಒಂದು ಪ್ರೊಟೆಸ್ಟ್ಗೆ, ಪ್ರತಿಭಟನೆಗೆ ಸ್ವಾಗತವನ್ನು ಕೋರುತ್ತಾ, ನಮ್ಗೆಲ್ಲ ಗೊತ್ತಿದೆ, ಇವತ್ತು ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಡಿ.ಕೆ. ಶಿವಕುಮಾರ್ ಅವರ ಸರ್ಕಾರ ಬಹಳ ಒಳ್ಳೆ ರೀತಿ ನಡೀತಾ ಇದೆ ಅಂತಂದು ಇದು ಹೊಟ್ಟೆ ಕಿಚ್ಚು ಪಡೆದು ಬಿಜೆಪಿಯವರು, ಜೆಡಿಎಸ್ನವರು ಇದು ಒಂದು ಷಡ್ಯಂತ್ರ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಮೇಲೆ ಏನೋ ಒಂದು ದೋಷಾರೋಪಣೆ ಮಾಡಿ ಅವರಿಗೆಲ್ಲ ಕೋರ್ಟ್ನಲ್ಲಿ ಏನಾದ್ರು ಕೇಸ್ ಹಾಕ್ಲಿಕ್ಕೆ ಏನಾದ್ರು ಇದು ಮಾಡಿಕೊಂಡು ಇವತ್ತು ಗವರ್ನರ್ ಕಡೆಯಿಂದ ಏನಾದ್ರ ಪರ್ಮಿಷನ್ ತಗೊಂಡಿದ್ದಾರೆ. ವಿರೋಧ ಏನಾದ್ರು ಅವ್ರ ಕಡೆ ವಿರೋಧ ವ್ಯಕ್ತಪಡಿಸಲಿಕ್ಕೆ. ಅದನ್ನು ಇವತ್ತು ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಎಲ್ಲಾ ನಾಯಕರು, ಇಲ್ಲಿದ್ದಂತ ಎಲ್ಲ ಕಾರ್ಯಕರ್ತರು ಅದಕ್ಕೆ ಏನಾದ್ರು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಇಷ್ಟಕ್ಕೆ ನಾವು ಬಿಡಂಗಿಲ್ಲ. ಇದು ಏನಾದ್ರು ಇದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇಲ್ಲಿವರೆಗೆ ಏನಾದ್ರು ಇದು ನಾವು ಲಡಾಯಿ ನಮ್ದೆಲ್ಲ ಚಾಲು ಇರ್ತದೆ. ಎಲ್ಲಿವರೆಗೆ ಅವರು ನಮ್ಗೆ ನ್ಯಾಯ ಕೊಡಂಗಿಲ್ಲ ಅಲ್ಲಿವರೆಗೆ ನಾವು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಇಲ್ಲಿ ಉಪಸ್ಥಿತರಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಮಾಧ್ಯಮದ ಮಿತ್ರರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೂ ಕಡಿಮೆ ಸಮಯದಲ್ಲಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು ಸಲ್ಲಿಸುತ್ತೇನೆ.
ಏ ಇಲ್ಲ ಮತ್ತೆ.
ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಇವತ್ತು ಬೆಳಿಗ್ಗೆ ರಾಜ್ಯಪಾಲರು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸರ್ ಅವರಿಗೆ ಪ್ರಾಸಿಕ್ಯೂಷನ್ ಮಾಡಲಿಕ್ಕೆ ಅವರು ಅನುಮತಿ ಕೊಟ್ಟಿದ್ದಾರೆ. ಇದು ಪ್ರಜಾಪ್ರಭುತ್ವದ ವಿರುದ್ಧ ಇದೆ. ಇವಾಗ ಯಾರೇ ಒಬ್ರು ಬಂದು ಅರ್ಜಿ ಕೊಟ್ಟು ಇವ್ರು ಹಿಂಗ್ ಮಾಡಿದ್ದಾರೆ, ಹಂಗ್ ಮಾಡಿದ್ದಾರೆ ಅಂತಂದ್ರೆ ಈ ರೀತಿ ಅವ್ರು ಅನುಮತಿ ಕೊಟ್ಟು ಏನ್ ನಾವು 136 ಸೀಟ್ ನಾವು ಗೆದ್ದು ಪ್ರಜಾಪ್ರಭುತ್ವದ ನಾವು ಸರ್ಕಾರ ನಡೆಸ್ತಾ ಇದ್ದೀವಿ. ಇದಕ್ಕೆ ಯಾವ ರೀತಿ ಬೆಳೆಸ್ಬೇಕಂತಂಬುದೇ ಬಿಜೆಪಿ ಜೆಡಿಎಸ್ ಅವರು ಯಾವಾಗ್ಲೂ ಪ್ಲಾನ್ ಮಾಡ್ತಾ ಇರ್ತಾರೆ. ನೀವು ಕೂಡ ನೋಡಿದಿರಿ, 2018ರಲ್ಲಿ ಮತ್ತೆ ನಮ್ಮ ಸರ್ಕಾರ ಇದ್ದಾಗ ಮತ್ತೆ ಆಪರೇಷನ್ ಕಮಲ ಮಾಡಿ ನಮ್ಮ ಸರ್ಕಾರವನ್ನು ಬೀಳಿಸಿದ ಕೆಲಸ ಬಿಜೆಪಿ ಅವರು ಮಾಡಿದ್ದಾರೆ. ಇದು ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ನೀವು ನೋಡ್ಬೋದು. ಇವಾಗ ಅರವಿಂದ್ ಕೇಜ್ರಿವಾಲ್ ಇದ್ದಾರೆ. ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಕೂಡ ಅವ್ರು ಯಾವುದೇ ಎವಿಡೆನ್ಸ್ ಇಲ್ಲ, ಯಾವುದೇ ದಾಖಲಾತಿಗಳಿಲ್ಲ. ಆದ್ರೂ ಅವ್ರಿಗೆ ಜೈಲಿಗೆ ಹಾಕಿ ಎಷ್ಟೋ ತಿಂಗಳು ಅವ್ರು ಜೈಲಲ್ಲೇ ಇದ್ದಾರೆ. ಹೇಮಂತ್ ಸೊರೇನ್ ಜಾರ್ಖಂಡ್ ಅವ್ರ ಮುಖ್ಯಮಂತ್ರಿ, ಅವರಿಗೂ ಕೂಡ ಇದೇ ರೀತಿ ಮಾಡಿದ್ದಾರೆ. ಎಲ್ಲಾ ರಾಜ್ಯಗಳಲ್ಲಿ ಯಾವ ಯಾವ NDA ಇಲ್ಲ, ಇಂಡಿಯಾ ಗಠಬಂಧನ್ ಯಾವ್ಯಾವ ಸರ್ಕಾರ ನಡೀತಾ ಇದೆ, ಅವ್ರ ವಿರುದ್ಧ ಒಂದು ಷಡ್ಯಂತ್ರ ನಡೆಸಿ ಅವರು ಯಾವ ನಾವು ಕಾನೂನುಬದ್ಧವಾಗಿ ಪ್ರಜಾಪ್ರಭುತ್ವ ಪ್ರಕಾರ ನಾವು ಸರ್ಕಾರ ರಚನೆ ಮಾಡಿದೀವಿ ಜನರ ಬೆಂಬಲದಿಂದ, ಅದನ್ನು ಮತ್ತೆ ತೆಗೆದಾಕ್ಲಿಕ್ಕೆ ಬಿಜೆಪಿಯವರು ಯಾವಾಗ್ಲೂ ಅವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಇದನ್ನು ನಾವು ಖಂಡಿಸ್ತೇವೆ. ಅದಕ್ಕೆ ನಾವು ಇವಾಗ ಜಿಲ್ಲಾಧಿಕಾರಿಯವರ ಮೂಲಕ ನಾವು ಮಾನ್ಯ ನಮ್ಮ ರಾಷ್ಟ್ರಪತಿಯವರಿಗೆ ಜಿಲ್ಲಾಧಿಕಾರಿಯವರ ಮೂಲಕ ನಾವು ನಮ್ಮ ರಾಷ್ಟ್ರಪತಿಯವರಿಗೆ ನಾವು ಮೆಮೊರಾಂಡಮ್ ಕೊಟ್ಟು 19ನೇ ತಾರೀಕಿಗೆ ರಾಜ್ಯಪಾಲರಿಗೆ ವಾಪಸ್ ನೀವು ವಿಡ್ರಾ ಮಾಡಬೇಕು. ಯಾಕಂತಂದ್ರೆ ಸಾಂವಿಧಾನಿಕ ಒಂದು ಹುದ್ದೆಯಲ್ಲಿದ್ದು ಯಾವುದೇ ಒಂದು ಒತ್ತಡದಿಂದ, ಕೇಂದ್ರ ಬಿಜೆಪಿ ಸರ್ಕಾರದ ಒತ್ತಡದಿಂದ ಈ ರೀತಿ ಅವ್ರ ಅನುಮತಿ ಕೊಡೋದು ಅದು ತಪ್ಪಿದೆ. ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಸರ್ ಅವರು 2013ರಿಂದ 18ರವರೆಗೆ ಮತ್ತೆ ಇವಾಗ ಬಹಳ ಒಳ್ಳೆ ರೀತಿಯ ಆಡಳಿತ ನಾವು ಕೊಡ್ತಾ ಇದೀವಿ. ನಮ್ಮ ಸರ್ಕಾರ ಎಲ್ರಿಗೂ ಸಹಾಯ ಆಗ್ತದೆ. ನಾವು ಏನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಎಲ್ಲ 5 ಗ್ಯಾರಂಟಿ ಕೂಡ ಮನೆ ಮನೆಗೆ ಮುಟ್ತಾ ಇದೆ. ಅದ್ರ ಜೊತೆ ಯಾವುದೇ ಅಭಿವೃದ್ಧಿ ಕೆಲಸ ನಿಲ್ತಾ ಇಲ್ಲ, ಎಲ್ಲ ಅಭಿವೃದ್ಧಿ ಕೆಲಸ ಕೂಡ ಆಗ್ತಾ ಇದೆ. ತಾಳಲಾರದೆ ಅವ್ರಿಗೆ ಹೊಟ್ಟೆ ಕಿಚ್ಚಿಂದ ಬಿಜೆಪಿ ಜೆಡಿಎಸ್ ನಾವು ಯಾವ ರೀತಿ ರಾಜಕೀಯವಾಗಿ ಅವರಿಗೆ ನಮಗೆ ಏನು ಅಲ್ಲಾಡಿಸ್ಲಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಕಾನೂನು ಬಾಹಿರವಾಗಿ ಅವ್ರು ಈ ರೀತಿ ಬೇರೆಯವ್ರ ವತಿಯಿಂದ ಯಾವುದೇ ಒಂದು ಅರ್ಜಿ ಕೊಟ್ಟು ಕಾನೂನು ಬಾಹಿರವಾಗಿ ನಮಗೆ ಪ್ರಜಾಪ್ರಭುತ್ವ ವಿರುದ್ಧ ಅವರು ಕೆಲಸ ಮಾಡಿ ನಮಗೆ ಒಂದು ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರಿಗೆ ಒಂದು ಅವರ ಹೆಸರಿಗೆ ಒಂದು ಕಳಂಕ ತರಬೇಕಂತ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಇಡೀ ನಮ್ಮ ರಾಜ್ಯದ ಎಲ್ಲ ಜನತೆ ಎಲ್ರಿಗೂ ತಿಳಿದಿದೆ ಇದು ಅವ್ರು ಮಾಡೋದು ತಪ್ಪು, ಇದು ನಡೆಯಲ್ಲ ಅಂತ. ಮತ್ತೆ ಮುಂಬರುವ ಯಾವುದೇ ಚುನಾವಣೆ ಇರ್ಬೋದು, ಜನರು ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ಅಂಬುದು ನಮ್ಮೆಲ್ಲರಿಗೂ ನಂಬಿಕೆ ಇದೆ ಅಂತ ನಾನು ಹೇಳಿ ಎಲ್ರಿಗೂ ಮತ್ತೊಂದ್ಸಲ ನಾನು ಧನ್ಯವಾದಗಳು.
ಇವತ್ತು ಈ ಪ್ರತಿಭಟನೆಯಲ್ಲಿ ನಮ್ಮ ಸಂಸದರು ಹಾಗೂ ನಮ್ಮ ಪಕ್ಷದ ಎಲ್ಲ ಹಿರಿಯರು, ಮುಖಂಡರು, ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು, ಕೆಪಿಸಿಸಿ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು, ಇಲ್ಲಿ ಏನಂದ್ರೆ ಕಾರ್ಯಕರ್ತರು ಎಲ್ಲರೂ ಇಲ್ಲಿ ನಮ್ಮ ಜೊತೆಗೆ ಇಲ್ಲಿ ಒಂದು ಪ್ರೊಟೆಸ್ಟ್ ಅಲ್ಲಿ ಭಾಗಿಯಾಗಿದ್ದಾರೆ. ನಾವು ಎಲ್ಲರೂ ಕೂತ್ಕೊಂಡು ಇವತ್ತಿನ ದಿವಸ ಸಿದ್ದರಾಮಯ್ಯನವರ ಅಗೇನೆಸ್ಟ್ ಗವರ್ನರ್ ಪ್ರಾಸಿಕ್ಯೂಷನ್ ಇದ್ರ ಬಗ್ಗೆ ಏನದ ಅಂದ್ರೆ ಅವರು ಕೇಸ್ ಲಡಾಯಿಸಲಿಕ್ಕೆ ಏನದ ಅನುಮತಿ ಕೊಟ್ಟಿದ್ದಾರೆ. ಅದನ್ನು ಖಂಡನೆ ಮಾಡಿಕೊಂಡು ಇವತ್ತು ನಾವು ಆ ಒಂದು ಇದರ ದಿಶೆಯಲ್ಲಿ ಇವತ್ತು ನಾವು ಒಂದು ಇವರಿಗೆ ರಾಜ್ಯಪಾಲರಿಗೆ ಏನದ ಅಂದ್ರೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ರಾಷ್ಟ್ರಪತಿ ಅವರಿಗೆ ಇವ್ರದ್ದು ರಾಜ್ಯಪಾಲರ ವಿರುದ್ಧವಾಗಿ ಅವರನ್ನು ತೆಗಿಬೇಕು, ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅನ್ನೋ ದೃಷ್ಟಿಯಿಂದ ಇದು ರಾಜ್ಯಪಾಲರಿಗೆ ಅಂದ್ರೆ ಇವತ್ತು ಡೆಪ್ಟಿ ಕಮಿಷನರ್ ಮುಖಾಂತರ ಈ ಒಂದು ಇವತ್ತು ನಾವು ಮನವಿ ಏನದ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಕೊಡ್ತಾ ಇದ್ದೀವಿ. ಅದನ್ನು ಇವತ್ತು ಕೊಡ್ಲಿಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಈಗ ಇದು ಇಲ್ಲಿಗೆ ನಿಂದ್ರಂಗಿಲ್ಲ. ಇದು ಎಲ್ಲ ಇವತ್ತೇನಿದೆ ಷಡ್ಯಂತ್ರ ಇದೆ. ಬಿಜೆಪಿ ಜೆಡಿಎಸ್ನವರು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಗೆಲುವು, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಎಲ್ಲ ಗ್ಯಾರಂಟಿ ಒಂದು ಒಳ್ಳೆ ಸರ್ಕಾರ ನಡೀತಾ ಇದೆ. ಹೀಗಾಗಿ ವಿರೋಧ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಯಾವುದೇ ಒಂದು ಸುಳ್ಳು ಆಪಾದನೆ ಇವತ್ತೇನದಂದ್ರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವ್ರ ಮೇಲೆ ಮಾಡಿ ಈ ರೀತಿ ಏನದಂದ್ರ ಅವ್ರು ಏನದ ದೋಷಾರೋಪಣ ಒಂದು ಪಟ್ಟಿ ಏನಾದ್ರು ಮಾಡಿದ್ದಾರೆ. ಅದಕ್ಕೆ ಖಡಾಖಂಡಿತವಾಗಿ ನಾವೆಲ್ಲರೂ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಇವತ್ತ ಪ್ರತಿಭಟನೆ ಮಾಡಿ ಖಂಡನೆ ಮಾಡ್ತಾ ಇದ್ದೀವಿ. ಇವತ್ತೇನಂದ್ರೆ DC ಅವರಿಗೆ ನಮ್ಮ ಮೆಮೊರಂಡಮ್ ಮನವಿಯನ್ನು ಸಲ್ಲಿಸಲಿಕ್ಕೆ ಇಲ್ಲಿ ಬಂದಿದ್ದೇವೆ. ನಾವೆಲ್ಲ ಸಹಕಾರ ಕೊಟ್ಟಿಗೆ ತಮ್ಮೆಲ್ಲರಿಗೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಅಭಿನಂದನೆ ಹಾಗೂ ಧನ್ಯವಾದಗಳು.
ಮಾನ್ಯ ಅಪರ ಜಿಲ್ಲಾಧಿಕಾರಿ.
ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ಕಾಂಗ್ರೆಸ್ ಪಕ್ಷಕ್ಕೆ.
ಆದೇಶದ ಮೇರೆಗೆ, ಕೆಪಿಸಿಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಇವತ್ತು ರಾಜ್ಯಪಾಲರ ವಿರುದ್ಧ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಎಮರ್ಜೆನ್ಸಿ ಸ್ಟ್ರೈಕ್ ಇದು. ಬೆಳಗ್ಗೆನೆ ಇವತ್ತು ರಾಜ್ಯಪಾಲರ ಆದೇಶದ ಮುಖಾಂತರ ಇವತ್ತು ಸಿದ್ದರಾಮಯ್ಯ ಅವರಿಗೆ ಒಂದು ಇದು ಬರ್ತದೆ. ಅದಕ್ಕೆ ಕೂಡಲೇ ಇವತ್ತು ಆ ಅಬ್ರಾಮ್ ಇರ್ಬೋದು, ಇವತ್ತು ಆ ಪ್ರದೀಪ್ ಅವ್ರು ಇರ್ಬೋದು, ಇವತ್ತು ಅವ್ರಿಬ್ಬರು ಜಗಳ ಆಡ್ತಾ ಇದ್ದಾವ. ಏನಂತ ಜಗಳ ಆಡ್ತಾ ಇದ್ದಾವ ಅಂದ್ರೆ, ನಾನು ಮೊದಲು ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ನಾ ಮೊದಲು ಅಪ್ಲಿಕೇಶನ್ ಕೊಟ್ಟಿದ್ದೀನಿ ಅಂತ ಹೇಳಿ ಹೌದ್ರ ಹೌದೇ ಗೊಂದಲ ಇದ್ದಾವೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ಏನ್ ಅವ್ರು ಇದಿದ್ದಾರೆ, ಪವರ್ಫುಲ್ ಸರ್ಕಾರ ಇದೆ, ಆದರೂ ಈ ಸರ್ಕಾರ ಕಳಗಾಡಿಸ್ಬೇಕು, ಇವ್ರಿಗೆ ಚುರುಕು ಮುಟ್ಟಿಸ್ಬೇಕೆಂಬ ಕೆಲಸ ಇವತ್ತು ಮಾನ್ಯ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೂಡಲೇ ಇವತ್ತು ನಾನು ರಾಷ್ಟ್ರಪತಿ ಅವರಿಗೆ ಮನವಿ ಮಾಡ್ಕೊಳ್ತೀವಿ. ನಾವು ಬೀದರ್ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ವತಿಯಿಂದ, ಸಂಸದರ ವತಿಯಿಂದ ಇವತ್ತು ನಾವು ರಾಷ್ಟ್ರಪತಿ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ಕೂಡಲೇ ಈ ರಾಜ್ಯಪಾಲರನ್ನು ವಜಾಗೊಳಿಸಿ ಹೊಸ ರಾಜ್ಯಪಾಲರನ್ನು ಕಳಿಸ್ಬೇಕು. ಯಾಕಂದ್ರೆ ಇವತ್ತು ಇಂಥ ಇದರ ಪವರ್ಫುಲ್ ಸರ್ಕಾರದಲ್ಲಿ ಇವತ್ತು ಇಂಥದೊಂದು ಇದು ಮಾಡ್ತಾ ಇದಾರೆ ಅಂತಂದ್ರೆ ಇದು ಬಹಳ ನಾಚಿಕೆ ಬರುವಂತ ವಿಷಯ. ಇವತ್ತು ಅವ್ರವ್ರ ಹತ್ರನೇ ಗೊಂದಲ ಇದೆ. ಇವತ್ತು ಬಿಜೆಪಿಯಲ್ಲಿ ಒಡೆದ ಮನೆಯಾಗಿದೆ. ಇವತ್ತು ಒಬ್ಬರು ಬಳ್ಳಾರಿನಿಂದ ಅಂತ ಹೇಳ್ತಾರೆ, ಒಬ್ಬರು ಮೈಸೂರಿನಿಂದ ಅಂತ ಹೇಳ್ತಾರೆ. ಹಾಗಾಗಿ ರಾಜ್ಯಪಾಲರು ಏನ್ ಮಾಡ್ತಾ ಇದಾರೆ ಅಂದ್ರೆ ಈ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಏನಿದಾವೆ, ಪ್ರದೀಪ್ ಆಗ್ಲಿ ಅಬ್ರಾಮ್ ಆಗ್ಲಿ, ಅಂಥವ್ರ ಮುಖಾಂತರ ಇವತ್ತು ಏನು ಅಪ್ಲಿಕೇಶನ್ ಕೊಡ್ತಾ ಇದ್ದಾರೆ. ಅಂಥವ್ರ ಮುಖಾಂತರ ಇವತ್ತು ಅವನು ಇವತ್ತು 2023ರಲ್ಲಿ ಫೆಬ್ರವರಿಯಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಫೆಬ್ರವರಿಯಲ್ಲಿ ಯಾವ ಸರ್ಕಾರ ಇತ್ತು? ಫೆಬ್ರವರಿಯಲ್ಲಿ ಯಾವ ಸರ್ಕಾರ ಇತ್ತು? ಅವತ್ತಿನ ದಿವಸ ಏನ್ ಮಾಡಿದ್ರು ಇವರು? ಅವತ್ತಿನ ದಿವಸ ಕೇಳಕ್ ಬರ್ಲಿಲ್ಲ. ಇವತ್ತು ಅದೇ ಒಂದು ಇದರಲ್ಲಿ ಮೈಸೂರು ಮೂಡಲ್ಲಿ ಇವತ್ತು ಯಡಿಯೂರಪ್ಪ ಅವ್ರ ಸೈಡ್ ಇದೆ, ಕುಮಾರಸ್ವಾಮಿ ಅವ್ರ ಸೈಡ್ ಇದೆ, ಅವರಿಗೆಲ್ಲ ಯಾಕೆ ಈ ಅಪ್ಲಿಕೇಶನ್ ಕೊಟ್ಟಿಲ್ಲ? ಬರೀ ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ಅಪ್ಲಿಕೇಶನ್ ಕೊಡ್ತಾ ಇದ್ರಿ? ಹಾಗಾಗಿ ಇವತ್ತು ನಾವು ಇಮಿಡಿಯೇಟ್ ಆಗಿ ಆ ರಾಜ್ಯಪಾಲರ ಆದೇಶ ವಾಪಸ್ ತಗೋಬೇಕು, ರಾಜ್ಯಪಾಲರಿಗೆ ವಾಪಸ್ ಕರ್ಸ್ಕೋಬೇಕಂತ ನಮ್ಮೆಲ್ಲರ ಮುಖಾಂತರ ನಾವು ರಾಷ್ಟ್ರಪತಿ ಮನವಿ ಮಾಡ್ಕೊಳಕ್ ಬಂದಿದ್ದೀವಿ. ಹಾಗಾಗಿ ನನ್ನನ್ನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಜಿಲ್ಲಾ ಅಧ್ಯಕ್ಷರಿಗೆ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.